ನೆಟ್ಟಾಯಿನಂಚಿನ ದೈವಸ್ಥಾನ. ಅಂಡ ಕರಿನ ಅವಧಿದ ಒಂಜಿ ವ್ಯವಸ್ಥಾಪನಾ ಸಮಿತಿದ ಊರುದಕಲ್ನ ನೇತೃತ್ವಡ್ ಪುನರಪಿ ಬ್ರಹ್ಮಕಲಸ ಅಂಡ್. ಆ ಬ್ರಹ್ಮಕಲಸ ಅನಾಗ ಪ್ರಶ್ನ ಚಿಂತನೆ ಅದು ಐನ ಕಟುಪಾಡು ಎಂಚ ವಾ ರೀತಿಡ್ ಮುಂದುವರಿಯೋಡು ಪಂಡದು ನಂಕ್ ಪ್ರಶ್ನ ಚಿಂತನದ ಮುಖಾಂತರನೇ ನಮ್ಮ ಮುಂದುವರಿಯ. ರಾಜ್ಯೋಡು ಸರಕಾರ ಬದಲಾನಾಗ ಅಲ್ಪ ವ್ಯವಸ್ಥಾಪನಾ ಸಮಿತಿಲ ಚೇಂಜ್ ಆಪುಂಡು. ಈ ಹೊಸ ವ್ಯವಸ್ಥಾಪನಾ ಸಮಿತಿ ಚೇಂಜ್ ಆಯಿನ ಪೊರ್ತುಗು ಪ್ರಥಮವಾದಿಯಾನು ಇತ್ತೆದ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರಿಗೆ ಅಭಿನಂದನೆ ಮಂತದೆ. ಅಪ್ಪಗೊಂಜಿ ಪಾತೆರ ಪಂತೆರಡ ಪೂರೆರೆಲ್ನ ಒಟ್ಟುಗು ಸೇರ್ಸ ಬಂದು ಈರ್ನ ಅವಧಿಡ್ ಎಡ್ಡೆ ಅವಾರ್ಡ್ ದಾಲ ಕಟುಪಾಡು ನಿಯಮ ನೀತಿನ ಚೇಂಜ್ ಮಲ್ಪಂದೆ ಬಾರಿ ಪೊರ್ಲುಡು ಮುಂದುವರೆಯೊಂದು ಪೋಲೆ ಪಂಡದು ಈರೆಗ್ ಅಭಿನಂದನೆ ಮಂತಿತ್ತೆ ಇತ್ತೆದ ಅಧ್ಯಕ್ಷರಿಗೆ. ಆಂಡ ದಾದಾಂಡ್ ಈರ್ನ ಅವಧಿ ಬತ್ತಿ ಕೂಡ್ಲೆ ಈರ್ ಅಧಿಕಾರ ದೆತ್ತೊನಿ ಆ ದೈವಸ್ಥಾನದ ಅಧಿಕಾರ ದೆತ್ತೊನಿ ಕೂಡ್ಲೆ ಏಪ ನಮ್ಮ ಕರಿನ ಪ್ರಶ್ನಾ ಚಿಂತನೆಡ್ ಆ ತಂತಿರ್ಲೆ ಬೊರ್ಚಿಂದು ಆರೇ ದೂರ ಪೋಯಿನಾರೇನು ಏಕಾಏಕಿ ಗುತ್ತು ಬರಿಕೆದ ಕೇನಂದೆ ಗ್ರಾಮಸ್ಥರ ಕೇನಂದೆ ನೇರವಾದೀರು ಅರೆನೆ ಪ್ರಧಾನ ಅರ್ಚಕರಾದ ದೆತ್ತೊಂಡಾರು. ಯಾನು ನೇರ ವ್ಯವಸ್ಥಾಪನಾ ಸಮಿತಿ ದಕಲ್ಟ ಪ್ರಶ್ನೆ ಪಾಡುವೆ, ನಿಖಿಲ್ ಗುತ್ತು ಬರಿಕೆ ದಕಲ್ಟ ಕೇನಂದೆ ಗ್ರಾಮಸ್ಥರನ್ನ ಅಭಿಪ್ರಾಯ ಪಡೆಯುವಂದೆ ಎಂಚಾರೇನು ಕೂಡ ಪ್ರಧಾನ ಅರ್ಚಕವಾದ ದೆತ್ತೊಂಡಾರು. ನಿಖಿಲ್ ನಮ್ಮ ಸೀಮೆಗೆ ತಂತಿರ್ದಾರಾಯಿನಂಚಿನ ನೀಲೇಶ್ವರ ತಂತಿರ್ನ ಅಂಪನೆ ಕೇಂದಾರ. ಒಂಜಿನೇ ಪ್ರಶ್ನೆ. ರಡ್ಡನೇ ಪ್ರಶ್ನೆ, ಇತ್ತೆ ಅಲ್ಪ ಅರ್ಚಕ ಪ್ರಧಾನ ಅರ್ಚನೆ ಆದ ಮನ್ಪುನಂಚಿನಾರು ಧರ್ಮಗು ಪೂಜೆ ಮಂತದ ಪೋಪೇರ. ಸರಿ, ಧರ್ಮಗು ಪೂಜೆ ಮಂತದ ಪೋಪೇರ ನನ್ನ ನಮ್ಮ ಪುನತ್ ಆರು ಸಂಬಲಗ್ ಇತ್ತನಾರು. ಅಂಚಾದಿಪ್ಪುನಾಗ ಅಲ್ಪ ಕಾನಾಲ್ದಾಯ ಮಾಕಾಲ್ಯ ದೇವಸ್ಥಾನನು ಪ್ರತಿಷ್ಠಾಪನೆ ಮಂತನಂಚಿನ ಮರ್ದ ಬೈದೇರ್ನ ಕಟ್ಟೆಡು ಆರೆಗ್ ಆರುದಾಯ ಪೂಜೆ ಮಲ್ಪುಜಿ. ನೆಕ್ ಉತ್ತಾರ ನೆಕ್ ಗ್ರಾಮಸ್ಥರನ ಪ್ರಶ್ನೆ ಎಂದುವೆ ಐತಿ ಅಂದ ನಮ್ಮ ಗ್ರಾಮಸ್ಥರನ ಪ್ರಶ್ನೆ ಎಂದುವೆ ಪ್ರಧಾನವಾದ ಬುಡ್ದು ಪೋಯಿನಂಚಿನ ಅರ್ಚಕೆರೇನು ಎಂಚ ನಿಕಲು ದೆತ್ತೊಂಡಾರು. ರಡ್ಡನೆ ಮರ್ದ ಬೈದೇರ್ನ ಕಟ್ಟೆಗೆ ದಾಯ ಅವಳು ಪೂಜೆ ಆಪೂಜೆ. ತುಲೆ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರೇ, ಯಾನ್ ಇರೆಗ್ ನೇರ ಚಾಲೆಂಜ್ ಪಾಡುವೆ, ಈರುಂದು ಬಿಲ್ಲವ ಸಮಾಜದ ಮಿತ್ತು ಮಲ್ಪುನಂಚಿನ ಸವಾರಿ. ಯಾನ್ ದಾಯ ಪನ್ಪೆ ಪಂಡ ಬರಿಮಾರ್ ಗ್ರಾಮ ಬಿಲ್ಲವ ಸಮಿತಿದ ಒಂಜಿ ಅಧ್ಯಕ್ಷ ಆದ ಪನೊಂದುಲ್ಲೆ ಇರೆಗ್ ಕೇವಲ ಒಂಜಿ ತಿಂಗಳದ ಅವಧಿ ಕೊರ್ಪ ಈಜಿನ ಬರಿಮಾರಡ್ ಬಿಲ್ಲವ ಸಮಾಜ ಲಕ್ಕುಂಡು ನಿನ್ನ ವಿರುದ್ಧ. ಈರು ಮೂಲು ಕಡೆಗಣನೆ ಬಿಲ್ಲವ ಸಮಾಜನ ಮಲ್ತೊಂದುಲ್ಲಾರು. ನೆಕ್ ಈರು ಬರಿಮಾರ್ ಗ್ರಾಮದ ಬಿಲ್ಲವ ಸಮಾಜಕ್ಕೆ ಉತ್ತರ ಕೊರೋಡು. ಇಂದು ಎಂಕಲ್ನ ನೇರ ನೇರ ಪ್ರಶ್ನೆ.
ಎಂಕಲ್ ದುಂಬುದ ನಿಕಟ ಪೂರ್ವ ಅಧ್ಯಕ್ಷರಿಗಾವಡ್ ನಿಖಲೆಗಾವಡ್ ದಾದಾಂಡಲಂದು ಇತ್ತು ನಾವು ನಿಖಲು ನಿಖಲು ತೂವಲ್ನೆ ಐನು ದೇವಸ್ಥಾನಗ ಕೊಂಡರೋಡ್ಚಿ. ಇನ್ನು ನೇರ ಪನ್ಪೇನ್ ದಾದಾಂಡಲ ಅಲ್ಪ ನಿಖಲೆಗೊಂದು ಇತ್ತು ಐನ್ ನಿಖಲ್ ನಿಖಲು ತೂವಲ್ನೆ. ಗ್ರಾಮದ ದೈವಸ್ಥಾನದ ರಾಜಕೀಯ ಮಲ್ಪನೆ ಬುಡ್ಚಿ. ನಿಖಲ್ ಅಭಿವೃದ್ಧಿ ಮಲ್ಪುಂಡ ನಿಖಲ್ನೊಟ್ಟಿಗೆ ಖಂಡಿತವಾದ ಎಂಕುಲುಲ್ಲ. ಆಂಡ ಗುತ್ತು ಬರಿಕೇನು ಕಡಗಣನೆ ಮಲ್ತದು ಗ್ರಾಮಸ್ಥರನ ಅಭಿಪ್ರಾಯಕ್ಕೆ ಒವೇ ರೀತಿದ ಬೆಲೆ ಕೊರಂದೆ ನಿಖಿಲಿ ಏಕಾಏಕಿ ನಿರ್ಧಾರ ದೇತೋನು ವಾರಂದಾಂಡ ಎಂಕಲು ನೆನ್ನ ವಿರುದ್ಧ ಪ್ರತಿಭಟನೆ ನೂದೆಟ್ ನೂದು ಮಲ್ಪೋಡಾಪುಂಡು. ಕುಡಂಜಿ ಪನೊಂದುಲ್ಲೆ, ಧಾರ್ಮಿಕ ನೆಕ್ ಧಾರ್ಮಿಕ ನಮ್ಮ ದತ್ತಿ ಇಲಾಖೆ ಕೂಡ್ಲೆ ಪ್ರವೇಶ ಆವೋಡು. ದಾಯಪಂಡ ಆ ಒಂಜಿ ರೀತಿ ನೀತಿ ನೆನ್ನು ಅಲ್ಪ ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಅವಳು ರೆಕಾರ್ಡ್ ಆದುಂಡು ಎಂಚ ಮುಲ್ಪದ ಕಟ್ಟುಪಾಡಂದು ಐನ್ ತತ್ತದು ಮಲ್ತೊಂದುಲ್ಲೇರು. ಅಂಚಾದ ರಾಜ್ಯ ಧಾರ್ಮಿಕ ಪರಿಷತ್ತದ ವಿಶೇಷ ಆಹ್ವಾನಿತ ವ್ಯಕ್ತಿ ಐನಂಚಿನ ರವಿಶಂಕರ್ ಬಡಜಗುತ್ತು ಬುಕ ಜಿಲ್ಲಾ ಧಾರ್ಮಿಕ ಸದಸ್ಯರ ಐನಂಚಿನ ಬದಿಗುಡ್ಡೆ ಜಗನ್ನ ಚೌಟೆರೆ ನಿಖಿಲಡಕ್ಕೆ ಏನೊಂದಿಲ್ಲ. ಬರಿಮಾರ್ ಗ್ರಾಮಡು ಕಟ್ಟುಪಾಡಲೇನು ಮೀರದು ಮೂಲು ವ್ಯವಸ್ಥಾಪನಾ ಸಮಿತಿ ವರ್ತನೆ ಮಲ್ತೊಂದುಂಡು. ನೆನ್ನ ಬಗ್ಗೆ ನಿಖಲು ಕೂಡ್ಲೆ ಕ್ರಮ ಕೈಗೊಳ್ಳೋಡು ಪಂಡದು ವಿನಂತಿ ಮಲ್ತೊಂದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.